ನಾಳೆ ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ. ಈ ಒಂದು ಸಂಭ್ರಮದಂದು ನಗರದ Gavi Gangadhareshwara ದೇವಸ್ಥಾನದಲ್ಲಿ ಸೂರ್ಯರಶ್ಮಿ ಕಿರಣ ಹಾದು ಹೋಗುತ್ತೆ. ಹಾಗಾದ್ರೆ ನಾಳೆ ದೇವಸ್ಥಾನದಲ್ಲಿ ಏನೆಲ್ಲ ಸಿದ್ಧತೆಗಳು ಆಗಿದೆ, ಹಾಗೆ ನಾಳೆ ಏನೆಲ್ಲ ವಿಶೇಷ ಪೂಜೆಗಳು ಇರತ್ತೆ ಅನ್ನೋ ಕುರಿತಾಗಿ ನಾನು ತಮ್ಮ ಜೊತೆ ಮಾತನಾಡಲಿಕ್ಕೆ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕಂತಹ ಸೋಮಸುಂದರ ದೀಕ್ಷಿತ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ದೀಕ್ಷಿತ್ರೆ, ನಾಳೆ ಎಷ್ಟು ಗಂಟೆಗೆ ಸೂರ್ಯರಶ್ಮಿ ಹಾದು ಹೋಗುತ್ತೆ, ನಾಳೆ ಏನೆಲ್ಲ ಸಿದ್ಧತೆಗಳನ್ನ ಸದ್ಯಕ್ಕೆ ಮಾಡ್ಕೊಂಡಿದ್ದೀರಾ ಅಂತ?
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಂದೇ ಶಂಭುಮುಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶೂನಾಂ ಪತಿಂ ವಂದೇ ಸೂರ್ಯ ಶಶಾಂಕ ವನ್ನಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ಹೃದಯಂ ವಂದೇ ಶಿವಂ ಶಂಕರಂ. ಇತಿಹಾಸ ಪ್ರಸಿದ್ಧವಾದ ಶ್ರೀ Gavi Gangadhareshwara ಸ್ವಾಮಿ ದೇವಸ್ಥಾನದಲ್ಲಿ ಅನಾದಿ ಕಾಲದಿಂದಲೂ ಸೂರ್ಯ ಪೂಜೆ ನಡೀತಾ ಇರೋದು ಎಲ್ಲ ಮಟ್ಟಿಗೆ ತಿಳಿದಾಗಿದೆ. ಆದರೆ ನಾಳೆ 15 ಸಾಯಂಕಾಲ 5:20 23 ನಿಮಿಷ, 3 ನಿಮಿಷಗಳ ಕಾಲ ನಾಳೆ ಸೂರ್ಯನ ಪೂಜೆ ಸ್ವಾಮಿಗೆ ವಿಶೇಷವಾಗಿ ನಡೆಯುತ್ತೆ. ಇದಕ್ಕೆ ಭಕ್ತರಿಗೆಲ್ಲ ನಾವು ದೇವಸ್ಥಾನದ ಹೊರ ಆವರಣದಲ್ಲಿ ವಿಶೇಷವಾದ ಒಂದು ಚಪ್ಪರವನ್ನು ಹಾಕಿ ಅಲ್ಲಿ LED TV ಮುಖಾಂತರ ಎಲ್ಲರಿಗೂ ದರ್ಶನದ ಭಾಗ್ಯವನ್ನು ಕಲ್ಪನೆ ಮಾಡಿಕೊಡ್ತಾ ಇದ್ದೀವಿ. ಅದಾದ ನಂತರ ಸ್ವಾಮಿಗೆ ಮುಕ್ತ ದರ್ಶನವನ್ನು ಕೂಡ ನಾವು ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ದೇವಸ್ಥಾನದ ವತಿಯಿಂದ ಮಾಡಿದ್ದೀವಿ.
ನಾಳೆ ಎಷ್ಟು ಗಂಟೆಗೆ ಸೂರ್ಯರಶ್ಮಿ ಹಾದು ಹೋಗುತ್ತೆ ಅಂತ ಹೇಳಿ?
ನಮಗೆ 5:20ಕ್ಕೆ ಇವತ್ತಿನ ನಿನ್ನೆಯ ಪ್ರಕಾರ 5:28 ಗಂಟೆ 8:28 ನಿಮಿಷ ಆಗಿತ್ತು. ಬಟ್ ನಾಳೆ ನಮಗೆ ಅದು 4-5 ನಿಮಿಷಗಳ ಮುಂಚೆ ಬರೋದ್ರಿಂದ 5:20ರಿಂದ 5:23, 3 ನಿಮಿಷಗಳ ಕಾಲ ಪಾದಾದಿ ಕೇಶಾಂತಂ, ಕೆಳಭಾಗದಿಂದ ಆ ಲಿಂಗದ ಕೆಳಭಾಗದಿಂದ ಲಿಂಗದವರೆಗೂ ಬರುವಂಥ ವೈಶಿಷ್ಟ್ಯತೆ ಅಲ್ಲಿ ಪೂಜೆಯ ಸಮಯ ಅಂತ ನಾವು ನಿಗದಿ ಮಾಡಿದ್ದೀವಿ.
ಈ ಒಂದು ಸಮಯ ಅಂದ್ರೆ ಯಾವ ರೀತಿ ಅಂದ್ರೆ ಪ್ರತಿ ವರ್ಷವೂ ಕೂಡ ನಾವು ಕೇಳ್ಪಡ್ತೀವಿ ಈ ಒಂದು 3 ನಿಮಿಷ ಅಂತ ಏನಿದೆ. ಸೊ ಕಳೆದ ವರ್ಷ ಏನಾದ್ರು ಜಾಸ್ತಿ ಇತ್ತಾ ಅಥವಾ ಈ ವರ್ಷ ಜಾಸ್ತಿ ಇದೆಯಾ ಅಥವಾ ಹೇಗೆ ಅಂತ?
ನಮಗೆ ಅಲ್ಲಿ ಕೆಳಗಿಂದ ಬಂದಿದ್ದು ನಮಗೆ ಲೆಕ್ಕ ಬರೋದಿಲ್ಲ. ದೇವಸ್ಥಾನದಲ್ಲಿ ಆಲಯ ಪ್ರವೇಶ ಆಗಿ ಶೃಂಗ ಮಧ್ಯೆ ಶಿವನ್ ದೃಷ್ಟ ಪುನರ್ಜನ್ಮಂ ನ ವಿದ್ಯತೆ ಅಂತ ಎರಡು ಕೊಂಬಿನ ಮಧ್ಯದಿಂದ ಹಾದು ಹೋಗೋ ಸೂರ್ಯ ಭಗವಂತ ನೇರ ಸ್ವಾಮಿಯ ಪಾದಕ್ಕೆ ಹೋಗ್ತಾನೆ, ಪಾದಪೂಜೆ. ಅದಾದ ನಂತರ ನಮ್ಮ ಸೋಮಸೂತ್ರ ಏನಿದೆ ಆ ಸೋಮಸೂತ್ರದ ಪೂಜೆ. ಅದಾದ ಮೇಲೆ ಲಿಂಗದ ಮೇಲೆ ಎಷ್ಟು ಸೆಕೆಂಡ್ಗಳು ಸ್ವಾಮಿ ಇರ್ತಾನೆ ಅನ್ನೋದೇ ನಮಗೆ ಲೆಕ್ಕ. ಆ ಎಷ್ಟು ಸೆಕೆಂಡು ಲಿಂಗದ ಮೇಲೆ ಸೂರ್ಯನ ಪವರ್ ಇರುತ್ತೆ, ಆ ಸೂರ್ಯನ ಪೂಜೆ ನಡೆಯುತ್ತೆ, ಅದರ ಮೇಲೆ ಮುಂದಿನ ಭವಿಷ್ಯವನ್ನು ನಾವು ನಿರ್ಧಾರ ಮಾಡೋಣ.
ಹೌದು, ಪ್ರತಿ ವರ್ಷ ಅಂದ್ರೆ ಕೋವಿಡ್ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಅಂದ್ರೆ ಸೂರ್ಯರಶ್ಮಿ ಹಾದು ಹೋಗದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ನೀವು ಹೇಳಿದ್ರಿ ಏನಾದ್ರು ಸಮಸ್ಯೆಗಳಾಗುತ್ತೆ. ಕಳೆದ ವರ್ಷ ಹೇಳಿದ್ರಿ ಯಾವ ರೀತಿಯಿಂದ ಸಮಸ್ಯೆಗಳಾಗಲ್ಲ, ಒಂದಷ್ಟು ರಾಜಕೀಯದಲ್ಲಿ ಒಂದಷ್ಟು ಬದಲಾವಣೆ ಆಗುತ್ತೆ ಅಂತ ಹೇಳಿ. ಬಟ್ ಈ ವರ್ಷದಲ್ಲಿ ಏನಾದರೂ ನಿಮಗೆ ಅನ್ಸುತ್ತಾ ಈ ತರದೊಂದು ಏನೋ ಒಂದು ಬದಲಾವಣೆ ಆಗಬಹುದು ಅಥವಾ ಏನೋ ಒಂದು ಸೂಚನೆ ಇದೆ ಅಂತ ಏನಾದರೂ ಅನ್ಸುತ್ತಾ?
ಹೇಗೆ ಅಂತ?
ಅದು ನಾಳೆ ಸೂರ್ಯನ ಪೂಜೆಯ ನಂತರವೇ ನಾವು ತೀರ್ಮಾನ ಮಾಡೋಕ್ಕಾಗತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ನಾವು 3 ನಿಮಿಷ ಅಂತ ಲೆಕ್ಕ ಇಟ್ಕೊಂಡಿದ್ದೀವಿ. ಆ 3 ನಿಮಿಷದಲ್ಲಿ 2 ನಿಮಿಷ ಕೂಡ ಮುಗ್ದೋಗ್ಬೋದು. ಆದರೆ ಲಿಂಗದ ಮೇಲೆ, ಲಿಂಗ ಭಾಗದಲ್ಲಿ ಏನು ಪೂರ್ಣವಾಗಿ ಸೂರ್ಯ ಪೂಜೆ ಮಾಡ್ತಾ ಇರ್ತಾನೆ, ಆ ಪೂಜೆಯ ಕಾಲ ಎಷ್ಟು ನಿಮಿಷ, ಎಷ್ಟು ಸೆಕೆಂಡ್ಗಳ ಕಾಲ ಸ್ವಾಮಿ ಲಿಂಗದ ಮೇಲೆ ಸೂರ್ಯನ ಬೆಳಕಿರುತ್ತೆ, ಅದರ ಮೇಲೆ ನಾವು ಏನು ನಡೆಯುತ್ತೆ ಅನ್ನೋ ಭವಿಷ್ಯ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ನಾಳೆ ಎಷ್ಟು ಹೊತ್ತಿಗೆ ದೇವಸ್ಥಾನ ಓಪನ್ ಆಗುತ್ತೆ? ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್ ಆಗುತ್ತೆ? ಮತ್ತೆ ಅಂದ್ರೆ ಸೂರ್ಯಕಿರಣ ಹಾದು ಹೋಗ್ಬೇಕಾ ಸಂದರ್ಭದಲ್ಲೂ ಕೂಡ ದೇವಸ್ಥಾನ ಮತ್ತೆ ಕ್ಲೋಸ್ ಮಾಡುವಂಥದ್ದು, ಆ ಥರದೆಲ್ಲ ಎಷ್ಟೆಷ್ಟು ಪ್ರೊಸೆಸಿಂಗ್ ಯಾವ ಇರುತ್ತೆ?
ಈಗ ನಮಗೆ ಒಂದು ತಿಂಗಳಿಂದ ಧನುರ್ಮಾಸದ ಪೂಜೆ ಆಗ್ತಾ ಇದೆ. ನಾಳೆ ಧನುರ್ಮಾಸದ ಕಡೆಯ ದಿನವಾಗಿರೋದ್ರಿಂದ ಬೆಳಗ್ಗೆ 5 ಗಂಟೆಗೆ ಮಾಮೂಲಾಗಿ ನಾವು ಸ್ವಾಮಿಗೆ ಅಭಿಷೇಕ ಎಲ್ಲ ಮಾಡ್ತೀವಿ. 6 ಗಂಟೆಗೆ ಮಹಾಮಂಗಳಾರತಿಯ ನಂತರ 12 ಗಂಟೆವರೆಗೂ ದೇವಸ್ಥಾನ ಬಾಗಿಲು ತೆಗೆದಿರ್ತೀವಿ. 12 ಗಂಟೆವರೆಗೂ ಎಲ್ಲರಿಗೂ ಮುಕ್ತವಾದ ದೇವರ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಅದಾದಮೇಲೆ 12 ಗಂಟೆಗೆ ನಾವು ಕ್ಲೋಸ್ ಮಾಡಿ ಸಾಯಂಕಾಲ ಸೂರ್ಯನ ಪೂಜೆಗಾಗಿ ಅದರ ಸಲಕರಣೆಗಳನ್ನೆಲ್ಲ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಆ ಸಲಕರಣೆಯಿಂದ ಸಾಯಂಕಾಲ 5 ಗಂಟೆಗೆ ನಮಗೆ ದೇವಸ್ಥಾನದ ಒಳಭಾಗದ ಪೂಜೆ, 4:36 ಸೂರ್ಯದ್ವಾರದಿಂದ ಸೂರ್ಯ ಪ್ರವೇಶ ಆಗುವಾಗ ಒಳಗಡೆ ಹೋಗಿ ಸ್ವಾಮಿ ಮೇಲೆ ಬೀಳೋವರೆಗೂ ನಾನು ಅದನ್ನು ಲೈವ್ ಕೊಡ್ತಾ ಇರ್ತೀನಿ. ಅದೆಲ್ಲ ಮುಗಿದ ನಂತರ ಸ್ವಾಮಿ ಮೇಲೆ ಸೂರ್ಯ ಬಿದ್ದ ನಂತರ ನಾವು ಕ್ಷೀರಾಭಿಷೇಕವನ್ನು ಮಾಡಿ ಸ್ವಾಮಿಯನ್ನು ಶುದ್ಧಿ ಮಾಡಿ ತದನಂತರ ಮುಕ್ತ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡ್ತೀವಿ. ರಾತ್ರಿ 11 ಗಂಟೆವರೆಗೂ ಬಾಗಿಲು ತೆಗೆದಿರುತ್ತೆ. 11 ಗಂಟೆವರೆಗೂ ಎಲ್ಲರಿಗೂ ದರ್ಶನದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ದೀಕ್ಷಿತ್ರೆ, ಈಗ ನಾಳೆ ವಿಶೇಷ ಪೂಜೆಗಳ ಜೊತೆಗೆ ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿದ್ದೀರಿ ಹೊರಗಡೆ ಭಾಗದಲ್ಲಿ, ಮತ್ತೆ ನಮ್ಮ ಬೆಂಗಳೂರಲ್ಲದೆ ಹೊರಭಾಗದಿಂದಲೂ ಕೂಡ ಸಾಕಷ್ಟು ಜನ ಕೂಡ ಬರ್ತಾರೆ. ಸೊ ನಾಳೆ ಏನೆಲ್ಲ ವಿಶೇಷತೆಗಳಿರುತ್ತೆ? ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಜೊತೆಗೆ ನಾಡಿದ್ದೇನಾದರೂ ಆ ಥರದೇನೋ ವಿಶೇಷತೆಗಳಿದೆಯಾ ಹೇಗೆ ಅಂತ?
ಇಲ್ಲ, ನಾಳೆ ನಾವು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಟ್ಕೊಂಡಿಲ್ಲ. ಯಾಕೆಂದರೆ ಸೂರ್ಯನ ದರ್ಶನ ಆದ ತಕ್ಷಣ ಎಳ್ಳು ಬೀರೋ ಹಬ್ಬ ಅನ್ನೋದೊಂದಿರುತ್ತೆ ನಮ್ಮಲ್ಲಿ. ಎಳ್ಳು ಕೊಟ್ಟು ಒಳ್ಳೆ ಮಾತಾಡು ಅಂತೇಳಿ ಹಿಂದಿನ ಕಾಲದಿಂದ ನಮ್ಮ ಪರಂಪರಾನುಗತವಾಗಿ ಬಂದಿರುವಂಥ ವಿಷಯ. ಈ ಸೂರ್ಯ ದರ್ಶನವಾದ ನಂತರ ಎಳ್ಳು ಬೆಲ್ಲವನ್ನು ತಗೊಂಡೋಗಿ ಅವರವರ ಮಿತ್ರರ ಮನೆಗೆ, ಬಂಧುಗಳ ಮನೆಗೆ ಕೊಟ್ಟು ಅಲ್ಲೂ ಎಳ್ಳು ಅವರು ತಗೊಂಡು ಇವರು ಕೊಟ್ಟು ಮಾಡಿ ಮಾತಾಡಿ ಬರುವಂಥ ವಿಶೇಷವಾಗಿರೋದ್ರಿಂದ ನಾವು ದೇವಸ್ಥಾನದ ಮುಂಭಾಗದಲ್ಲಿ ಯಾವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿಲ್ಲ. ದೇವರ ದರ್ಶನ ನಂತರ ಎಲ್ಲರಿಗೂ ದರ್ಶನ ಮಾಡಿ ಮುಗಿಸ್ಕೊಂಡು ಹೋಗೋಕ್ಕೆ ರಾತ್ರಿ 11 ಗಂಟೆ ಆಗಿಬಿಡುತ್ತೆ. ಆದ್ದರಿಂದ ನಾಳೆ ನಾವು ದೇವಸ್ಥಾನದಲ್ಲಿ ಆ ನಮಃಶಿವಾಯ ಅನ್ನೋ ಪಂಚಾಕ್ಷರಿ ಜಪಮಂತ್ರದಿಂದ ದೇವರ ದರ್ಶನಕ್ಕೆ ವ್ಯವಸ್ಥೆಯನ್ನು ಏರ್ಪಾಟು ಮಾಡಿದ್ದೀವಿ.
ಒಂದಷ್ಟು ಕೋವಿಡ್ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಗೈಡ್ಲೈನ್ಸ್ ಅನ್ನು ಏನಾದರೂ ತೆಗೆದುಕೊಳ್ತಾ ಇದ್ದೀರಾ ದೇವಸ್ಥಾನದ ಆವರಣದಲ್ಲಿ ಹೇಗೆ ಅಂತ?
ಈಗ ಅದಕ್ಕೆಲ್ಲರಿಗೂ ನಾವು ಎಚ್ಚರಿಕೆಯಿಂದ ಇರಿ ಅಂತ ನಾವು ಹೇಳಿದ್ದೀವಿ. ಯಾಕೆಂದರೆ ಸ್ವಾಮಿಯ ಮೇಲೆ ನಂಬಿಕೆ ಇಟ್ಟು ಬರುವಂಥ ಭಕ್ತಾದಿಗಳಿಗೆ ಎಲ್ಲರೂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿಯಿಂದ ಎಲ್ಲ ಭಗವಂತನ ಮೇಲೆ ನಿರ್ಣಯ ಮಾಡ್ಕೊಂಡು ಬಂದಿರ್ತಾರೆ. ಆ ಭಗವಂತ ಎಲ್ಲರಿಗೂ ಯಾವುದೇ ರೀತಿಯ ತೊಂದರೆ ಆಗದಿರಲಿ ಅಂತೇಳಿ ನಾವು ಬೆಳಗ್ಗೆ ಪ್ರಾತಃ ಕಾಲ ಸ್ವಾಮಿಗೆ ಅಭಿಷೇಕ ಮಾಡುವಾಗಲೇ ಆ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ.
ಆ ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಪೂರ್ಣಿಮಾ, TV9 Bengaluru.